Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಅಂತೂ ಬಿಡುಗಡೆ ಆಗೋದಕ್ಕೆ ಶುರು ಆಯಿತು. ಹಲವಾರು ಫಲಾನುಭವಿಗಳ ಖಾತೆಗಳಿಗೆ ಇಲ್ಲಿ ಹಣ ಕೂಡ ಜಮಾ ಆಯಿತು. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳ ಖಾತೆಗೆ ಜಮಾ ಆಗೋದು ಬಾಕಿ ಇದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರು ಕಮೆಂಟನ್ನು ಮಾಡ್ತಾ ಇದ್ದೀರಾ, ಮೇಡಮ್ ನಮ್ಮ ಖಾತೆಗಳಿಗೆ ಇನ್ನೂ ಕೂಡ ಬಂದಿಲ್ಲ, ಸೊ ಯಾವ್ಯಾವ ಜಿಲ್ಲೆಗಳಿಗೆ ಇಲ್ಲಿ ಹಣ ಜಮಾ ಆಗಿದೆ ತಿಳಿಸ್ಕೊಡಿ ಅಂತ. ಪ್ರತಿ ವಿಡಿಯೋದಲ್ಲೂ ಹೇಳೋ ರೀತಿ ಇಂಥದ್ದೇ ಜಿಲ್ಲೆಗೆ ಹಣ ಜಮಾ ಆಗುತ್ತೆ ಅಂತ ಇಲ್ಲಿ ಹೇಳೋದಕ್ಕಾಗೋದಿಲ್ಲ. ಏಕೆ ಅಂತ ಅಂದರೆ ತುಂಬ ಅಂದರೆ ತುಂಬ ಫಲಾನುಭವಿಗಳು ಇದ್ದಾರೆ ಅಂತ ಅಂದರೆ 1 ಕೋಟಿ 25 ಲಕ್ಷ ಫಲಾನುಭವಿಗಳು ಅಂತ ಅಂದರೆ ಸುಮ್ಮನೆನಾ? ಸೊ ಎಲ್ರಿಗೂ ಕೂಡ ಇಲ್ಲಿ ಒಂದೇ ಸಲ ಹಣವನ್ನು ಜಮಾ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಿದ್ರೆ ಎಷ್ಟು ಫಲಾನುಭವಿಗಳಿಗೆ ಇಲ್ಲಿ ಹಣ ಜಮಾ ಆಗಿದೆ, ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಪ್ರಶ್ನೆಯನ್ನು ಕೇಳುವಂತಹ ಫಲಾನುಭವಿಗಳಿಗೆ ಈ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಹಲವಾರು ಜನಕ್ಕೆ ಇನ್ನೂ ಕೂಡ ಬರೋದು ಬ್ಯಾಲೆನ್ಸ್ ಉಳ್ಕೊಂಡಿದೆ. ಸೊ 1 ಕೋಟಿ 25 ಲಕ್ಷ ಫಲಾನುಭವಿಗಳ ಖಾತೆಗಳಿಗೆ ಹಣವನ್ನು ಒಂದೇ ಸಲ ಜಮಾ ಮಾಡೋದಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಸೊ ಇದ್ರ ನಡುವೆ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ, ಒಂದು ಕಂತಿನ ಹಣ ಬಿಡುಗಡೆ ಆದಾಗ ಆಲ್ಮೋಸ್ಟ್ 15 to 20 days ಬೇಕು ಪ್ರತಿಯೊಂದು ಫಲಾನುಭವಿಗಳ ಖಾತೆಗಳಿಗೂ ಹಣ ಬಂದು ಸೇರೋದಕ್ಕೆ. ಸೊ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತದಲ್ಲಿ ಹಣ ಏನೋ ಬಿಡುಗಡೆ ಮಾಡಿಬಿಡ್ತಾರೆ. ಬಟ್ ಯಾವ್ಯಾವ ಹಂತದಲ್ಲಿ ಇಲ್ಲಿ ಯಾವ್ಯಾವ ಫಲಾನುಭವಿಗಳಿಗೆ ಬಂದು ಜಮಾ ಆಗುತ್ತೆ, ಸೊ ಇವತ್ತು ನನಗೆ ಬರ್ಬೋದು ಅಥವಾ ನಿಮಗೆ ಬರ್ಬೋದು, ಯಾರಿಗೆ ಬೇಕಿದ್ರೂ ಬರ್ಬೋದು. ರ್ಯಾಂಡಮ್ ಆಗಿ ಹಣ ಬಿಡುಗಡೆ ಆಗುವಂತಹ ಕಾರಣಕ್ಕಾಗಿ ಇಲ್ಲಿ ಸೊ ಯಾರ್ಯಾರಿಗೆ ಯಾವ್ಯಾವಾಗ ಬರುತ್ತೆ ಅಂತ ನಾವು ಕನ್ಫರ್ಮ್ ಆಗಿ ಹೇಳೋದಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಕಾಂಗ್ರೆಸ್ ಸರ್ಕಾರ ಆಲ್ಮೋಸ್ಟ್ ಇವಾಗ ಏನು ಮಾಡಿದ್ರು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಣವನ್ನು ಜಮಾ ಮಾಡಿದ್ರು, 21ನೇ ಕಂತಿನ ಹಣವನ್ನು. ಸೊ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವುದೇ ರೀತಿ ಮಾಹಿತಿಯನ್ನು ಕೊಡ್ದಲೇ ಜಮಾ ಮಾಡಿಬಿಟ್ರು. ಸೊ ಮಹಿಳೆಯರಿಗೆ ಹಬ್ಬಕ್ಕೆ ಹಣ ಕೊಡೋಣ ಅಂತ. ಇನ್ನು ಗೌರಿ ಹಬ್ಬಕ್ಕೆ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲೂ ಕೂಡ ಜಮಾ ಮಾಡಲಿಲ್ಲ. ಮಹಿಳೆಯರು ತುಂಬ ಬೇಸರ ವ್ಯಕ್ತಪಡಿಸಿದ್ರು. Then next Vijayadashami ಹಬ್ಬಕ್ಕೆ ಕೊಡ್ತೀವಿ ಅಂತ ಅಂದರು. ಸೊ ಹಬ್ಬ ಆದಮೇಲೆ ಇಲ್ಲಿ ಹಣವನ್ನು ಬಿಡುಗಡೆ ಮಾಡಿರೋ ಅಂಥದ್ದು. ಇನ್ನು ಕೆಲವೊಬ್ಬರಿಗೆ 21ನೇ ಕಂತಿನ ಹಣನೇ ಜಮಾ ಆಗಿರಲಿಲ್ಲ. ಸೊ ಅಂಥವ್ರಿಗೂ ಕೂಡ ಹಣ ಜಮಾ ಮಾಡಿದ್ದೀವಿ ಇವಾಗ ಅಂತ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಒಂದು ವೇಳೆ ನಿಮಗೆ 21 ಬಂದಿರಲಿಲ್ಲ ಅಂತ ಅಂದರೆ ಸೊ ಅದು ಕೂಡ ನಿಮಗೆ ಜಮಾ ಆಗುತ್ತೆ. 21 ಬಂದಾದಮೇಲೆ ಏನಾಗುತ್ತೆ, ಒಂದು 3 to 4 days ಅಥವಾ 1 ವೀಕ್ ಒಳಗಡೆ ಏನಾಗ್ಬಿಡುತ್ತೆ, 22ನ್ನು ಕೂಡ ನೀವು ರಿಸೀವ್ ಮಾಡಿಕೊಡ್ತೀರಾ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಇನ್ನು 21 ಬಂದಿದೆ ಅಂತ ಅನ್ನೋರಿಗೆ 22ನೇ ಕಂತಿನ ಹಣ ಮಾತ್ರ ರಿಸೀವ್ ಮಾಡ್ಕೊಳ್ತೀರಾ ನೀವು. ನೆಕ್ಸ್ಟು ಉಳಿದಿರುವಂತಹ ಒಂದು 3-4 ಕಂತುಗಳ ಹಣವನ್ನು ಇವಾಗ ಏನು ಮಾಡ್ತಾರೆ ಸರ್ಕಾರದವರು, ಯಾವಾಗ ಬಿಡುಗಡೆ ಮಾಡ್ತಾರೆ, ದೀಪಾವಳಿ ಹಬ್ಬಕ್ಕೆ ಏನಾದರೂ ಕೊಡ್ತಾರಾ ಅಂತ ನೀವು ಕೇಳ್ಬೋದು. ಸೊ ಅದನ್ನು ಕೂಡ ರಿಸೀವ್ ಮಾಡ್ಕೊಂಡಿರೋರು ಕೆಲವೊಬ್ಬರು ಮೆಸೇಜನ್ನು ಮಾಡ್ತೀರಾ. ಸೊ ಅಂಥವ್ರಿಗೆ ಹೇಳೋದಾದರೆ ಸೊ ಇವಾಗ ಸದ್ಯಕ್ಕೆ ಬಿಡುಗಡೆ ಆಗಿರುವಂತಹ ಹಣವನ್ನು ರಿಸೀವ್ ಮಾಡ್ಕೊಳ್ಳಿ. ಸೊ ಅದೇ ಬೆಟರ್. ಯಾಕೆ ಅಂತ ಅಂದರೆ ನೆಕ್ಸ್ಟು ಯಾವಾಗ ಹೆಂಗೆ ಬಿಡುಗಡೆ ಮಾಡ್ತಾರೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ. ದೀಪಾವಳಿಗೆ ಕೊಟ್ಟರೂ ಕೂಡ ಕೊಡ್ಬೋದು, ಇಲ್ಲ ಅಂತ ಅಂದರೆ ಕೊಡ್ದೇನೂ ಇರ್ಬೋದು. ಯಾಕೆಂತಂದರೆ ಈ ಒಂದು ಕಂತಿನ ಹಣವನ್ನೇ 3-4 ತಿಂಗಳು ಆದಮೇಲೆ ಕೊಡ್ತಾ ಇದ್ದಾರೆ.
ನಿನ್ನ ನೆಕ್ಸ್ಟು ಇವಾಗೆಲ್ಲ ರಿಸೀವ್ ಮಾಡ್ಕೊಂಡಾದ್ಮೇಲೆ ಇನ್ನೇನು ದಸರಾ ರಜಕ್ಕೆ ಕೊಡ್ತಾರೋ ಅಥವಾ ಏನಾದರೂ ಜನವರಿಗೆ ಹೊಸ ವರ್ಷಕ್ಕೆ ಕೊಡ್ತಾರೋ ಅಂತ ನಮಗೆ ಹೇಳೋದಕ್ಕೆ ಆಗೋದಿಲ್ಲ. ಏಕೆಂತಂದರೆ ಸುಳ್ಳು ಹೇಳೋದು ತುಂಬ ಸುಲಭ. ಇವಾಗ ನಾವು ಏನು ಹೇಳಿದ್ರು ಕೂಡ ಕೆಲವೊಬ್ಬರು ನಂಬ್ಕೊಂಡ್ಬಿಡ್ತೀರ. ಸೊ ಸುಳ್ಳು ಹೇಳಿ ನಮಗೇನು ಸಿಗುತ್ತೆ ಲಾಭ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಉಳಿದಿರೋ ಕಂತುಗಳ ಹಣದ ಬಗ್ಗೆ. ಬಟ್ ಇವಾಗ ಬಂದಿರೋ ಮಾಹಿತಿ ಹಣ ಬಿಡುಗಡೆ ಆಗಿದೆ. ಸೊ ನೆಕ್ಸ್ಟ್ ಯಾವಾಗಲಾದರೂ ಬಿಡುಗಡೆ ಆಗಲಿ, ಅವಾಗಿನ ಮಾಹಿತಿನ ಆವಾಗ ನಾವು ತಿಳಿಸ್ಕೊಡ್ತೀವಿ. ಸೊ ಇಲ್ಲಿ ಮೇಯ್ನ್ ಹೇಳಬೇಕು ಅಂತ ಅಂದರೆ, ಯಾರೆಲ್ಲ ಇವಾಗ 22ನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ನಿಮ್ಮ ಹೆಸರು, ಯಾವ ಜಿಲ್ಲೆ ಅಥವಾ ಯಾವ ತಾಲೂಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸಿ. ಯಾಕೆಂತಂದರೆ ಕೆಲವೊಬ್ಬರು ತುಂಬ ಕೇಳ್ತಾರೆ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ಸೊ ಯಾವ ಜಿಲ್ಲೆಗಳಿಗೆ ಇಲ್ಲಿ ಹಣ ಜಮಾ ಆಗಿದೆ ಅಂತ. ಸೊ ಅಂಥವ್ರಿಗೆ ಇಲ್ಲಿ ಒಂದು ಕ್ಲಾರಿಟಿ ಸಿಗಲಿ ಅಂತ ಅಷ್ಟೇ ಹೇಳ್ತಿರುವಂಥದ್ದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more. Bye bye. Thank you friends.